PRAJA BANDHU ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ಎಲ್ಲರಿಗೂ ನಮಸ್ಕಾರಗಳು. ನನ್ನ ಕವನದ ಶೀರ್ಷಿಕೆ ಕುಣಿಗಲ್ ಭೂಮಾತೆ. ಕುಣಿಗಲ್ ಭೂಮಾತೆ. ಭುವನೇಶ್ವರಿ ಓ ಭಾರತಾಂಬೆ, ಜೈ ಕುಣಿಗಲ್ ಭೂಮಾತೆ, ಜೈ ಕುಣಿಗಲ್ ಭೂಮಾತೆ, ಓ ಬಯಲು ಸೀಮೆಯ ಮಾತೆ, ಕರುನಾಡು ಅನ್ನದಾತೆ. ನಿನ್ನೊಡಲ ಸಿರಿ ನಲಿವುಗಳನ್ನ ಕಂಡ ಕೇಳಿದಂತೆ ಹೇಳಲಿಚ್ಛಿಸುವೆ ಭೂಗರ್ಭದ ನಿನ್ನ ಸಿರಿಯ ತಾಯಿ ನಿನ್ನ ಸಿರಿಯ. ಸಿದ್ಧರು ನೆಲೆಸಿದ ನಾಡು, ದೇವ ದೇವತೆಯರು ನರ್ತಿಸಿದ ಬೀಡು, ಕವಿ ಕಲಾವಿದ ಕೋವಿದರು ಹುಟ್ಟಿದ ನಾಡು, ರಾಜ ಮಹಾರಾಜ ಸಾಮಂತರು ಆಳಿದ ಬೀಡು. ನಾಗಿನಿ ನಳಿನಿ ಶಿಂಷಾ ನದಿಗಳ ಮಾರ್ಕೋನಹಳ್ಳಿ ಮಂಗಳ ಇತಿಹಾಸ ಬರೆದ ಜಲಾಶಯಗಳು ಜಲಾಶಯಗಳು. ಮೂಡಲ್ ಕುಣಿಗಲ್ ಕೆರೆ, ಕೆಂಪಾಂಬುದಿಯ ದೊಡ್ಡ ಕೆರೆ, ನಿನ್ನೊಡಲ ತುಂಬ ಕೆರೆ ಕಟ್ಟ ಜಲಾಶಯಗಳು. ರೇಷ್ಮೆ ದವಸ ಧಾನ್ಯ ತೆಂಗು ಅಡಿಕೆ ಕಬ್ಬಿನ ನೆಲವೀಡು ತಾಯಿ ನೆಲವೀಡು, ಈ ಕುಣಿಗಲ್ ಭೂಮಾತೆಯ ಮಡಿಲು, ಈ ಕುಣಿಗಲ್ ಭೂಮಾತೆಯ ಮಡಿಲು. ಮಹಾ ತಪಸ್ವಿ ಸಿದ್ಧಲಿಂಗೇಶ್ವರ ನೆಲವೀಡು, ಹಸಿರಿನಿಂದ ಕಂಗೊಳಿಸಿದ ಭೂ ಸಂಪತ್ತು ರಕ್ಷಣೆಗೆ ನಿಂತ ದುರ್ಗದ ಅಭಯಾರಣ್ಯದ ಬೀಡು. ದುಷ್ಟರ ಶಿಕ್ಷಿಸಿ ಸಜ್ಜನರ ಕಾಯುವ ಹುಲಿಯೂರಮ್ಮನ ತವರು, ಮಾರಮ್ಮ ದುರ್ಗಮ್ಮ ನೆಲೆಸಿರುವ ನಾಡು, ಶಿವ ಪಾರ್ವತಿಯರು ನರ್ತಿಸಿದ ಬೀಡು, ಶಿವ ಪಾರ್ವತಿಯರು ನರ್ತಿಸಿದ ಬೀಡು. ಕೋಟೆ ಕಟ್ಟಿ ಉತ್ರಿ ದುರ್ಗ ನೆಲಹಾಳಿದ ಕೆಂಪೇಗೌಡರ ತವರು, ಅಶ್ವ ಪಳಗಿಸಿ ಪೋಷಿಸಿದ ಕುದುರೆ ಲಾಯದ ಊರು, ಕುದುರೆ ಲಾಯದ ಊರು. ಕರಿಕಲ್ಲು ಬಂಡೆ ಗುಡ್ಡಗಳ ಮರದ ಸಾಲು ನಿಸರ್ಗದ ಮಡಿಲು ತಾಯಿ ನಿಸರ್ಗದ ಮಡಿಲು. ಸಂಪತ್ ಭರಿತ ಭೂಮಿಯ ಸಿರಿಯನ್ನು ಹೊಂದಿರುವ ಕುಣಿಗಲ್ ಭೂಮಾತೆ ನೀನಲ್ಲವೇ ತಾಯಿ ನೀನಲ್ಲವೇ. ಇಂದಿನ ಈಗಿನ ನಿನ್ನ ಸ್ಥಿತಿಯ ದುಃಖ ದುಮ್ಮಾನಗಳನ್ನು ಯಾರಿಗೆ ಹೇಳಲಿ ತಾಯಿ, ನಾ ಯಾರಿಗೆ ಹೇಳಲಿ? ಓ ಭೂಮಾತೆ, ನಿನ್ನೊಡಲ ಬಗಿದು ಸೀರೆಯನ್ನುಂಡು ತೇಗುತಿಹರು ಕೆಲವರು. ಬರಿದಾಗುತ್ತಿದೆ ತಾಯಿ ನಿನ್ನ ನಿಸರ್ಗದ ಸಂಪತ್ತು, ನಿನ್ನ ನಂಬಿದ ಮಂದಿಗೆ ಮುಂದಾಗುವುದು ಆಪತ್ತು. ಮರಳು ದಂಧೆ ಕೋರರು ಮರಳು ಲೂಟಿ ಮಾಡುತ್ತಿಹರು, ಸಿಡಿ ಮದ್ದು ಸಿಡಿಸಿ ಬಂಡೆ ಒಡೆಯುತ್ತಿಹರು. ನೌಕರಿಯ ನೆಪದ ಕೈಗಾರಿಕೆಗಳು ನಿನ್ನೊಡಲ ಕೊರೆದು ಬಿಡುತ್ತಿಹರು ಕಲ್ಮಶದ ನೀರು.
ದರೆವ ದಣಿವ ನೀಗಿಸುವ ನದಿ ತಡೆದಿಹರು, ನದಿಗಳ ರಾಜ ಕಾಲುವೆ ಕಬಳಿಸಿಹರು, ಅಭಯಾರಣ್ಯದ ಮರಗಳೇ ಮಾಯ, ಪ್ರಾಣಿ ಪಕ್ಷಿ ಸಂಕುಲ ನಿರ್ನಾಮ, ಸಹಸ್ರ ಅಡಿ ಕೊರೆದರು ಜಲದ ಕಣ್ಣು ನಾಪತ್ತೆ, ಏನ ಬಿತ್ತ್ಯಾರು ಏನ ಬೆಳೆದಾರು ರೈತರು ಏಳು ಮತ್ತೆ, ಏನ ಬಿತ್ತ್ಯಾರು ಏನ ಬೆಳೆದಾರು ರೈತರು ಏಳು ಮತ್ತೆ, ತಾಯಿ ಏಳು ಮತ್ತೆ. ಓ ಭೂಮಾತೆ, ನಂಬಿ ಬದುಕುತ್ತಿರುವ ಭವಿಷ್ಯದ ಪ್ರಜೆಗಳಿಗೆ ಭವಿಷ್ಯ ರೂಪಿಸುವರು ಯಾರು? ತಾಯೇ, ಭವಿಷ್ಯ ರೂಪಿಸುವರು ಯಾರು? ಭುವನೇಶ್ವರಿ ಹೋ ಭಾರತಾಂಬೆ, ಜೈ ಕುಣಿಗಲ್ ಭೂಮಾತೆ, ಜೈ ಕುಣಿಗಲ್ ಭೂಮಾತೆ, ಜೈ ಕುಣಿಗಲ್ ಭೂಮಾತೆ.
ಪ್ರಜಾ ಬಂಧು ನೋಡ್ರಪ್ಪೋ ನೋಡ್ರಿ, ಕೇಳ್ರಪ್ಪೋ ಕೇಳ್ರಿ.
ನಮಸ್ಕಾರಗಳು.